ಆ ಕುಯ್ಲ ಅಂತಂದ್ರೆ ಯಾವ್ದೇ ಒಂದು ಕೋಲಿ ಒಳಗೆ ಹಾಕಿ ಸಪರೇಟ್ ಒಂದು ಪೆಸ್ಟಿಸೈಡ್ ಕೆಮಿಕಲ್ ಅಂತೇಳಿ ಸಪರೇಟ್ ಅಲ್ಲೇ ಇಡು, ಗೊಬ್ಬರ ಆಯ್ತು, ಔಷಧ ಆಯ್ತು, ಎಲ್ಲ ಒಂದ್ ಕಡೆ ಹಾಕಿ ಚಿಲ್ಕ ಹಾಕ್ಬೇಕು. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ನಿಮ್ಮ ಸಣ್ಣ ಮಕ್ಕಳು ನಿಮ್ಗಿಂತ ಸಣ್ಣವ್ರು ಇರ್ತಾರೆ, 1 ವರ್ಷ 2 ವರ್ಷ, ಅವ್ರಿಗೆ ಏನೂ ತಿಳಿಯಂಗಿಲ್ಲ ಆ ಹುಡುಗರಿಗೆ, ಹೌದಾ? ಅವಾಗ ಏನ್ ಮಾಡ್ತಾರೆ, ಕಟ್ಟಿ ಮೇಲೆ ಇಟ್ಟಿದ್ನ ಪಟ್ ನಮ್ಮದ್ ಮುಟ್ಟೋದಾಗಿರ್ಬೋದು, ಮುಟ್ಟಿ ಅದನ್ನ ಬಾಯೊಳಗೆ ಹಾಕೊಂಡು ಬಾಯೊಳಗೆ ಇಟ್ಕೊಂಡ್ಬಿಡ್ತಾರ ಅವ್ರು ಸಣ್ಣ ಹುಡುಗರು, ಗೊತ್ತಾಗಂಗಿಲ್ಲ. ಅದಕ್ಕೇನಂದ್ರೆ ನೀವು ಅದನ್ನ ಆಲ್ಮೋಸ್ಟ್ ಅದನ್ನ ನಿಮ್ಮ ಪಾಲಕರಿಗೆ ಹೇಳ್ಬೇಕು, ಅದನ್ನ ಬೇರೆ ಕಡೆ ಇಟ್ಟು ಬಿಡು ಅಂತ ಹೇಳಿ. ಅವಾಗ ನೀವು ಸ್ವಲ್ಪ ನೀವು ಹೇಳಿದ್ರಿ ಅಂತಂದ್ರೆ ಅವರು ಇಮಿಡಿಯೇಟ್ ಕೇಳ್ತಾರೆ ನಿಮ್ಮ ಪಾಲಕರು. ಅದೊಂದು. ಇನ್ನೊಂದೇನಪ್ಪಾ ಅಂತಂದ್ರೆ ನಾವೀಗ ಔಷಧಿ ಏನ್ ನಿಮ್ಮ ಪಾಲಕರು ಏನು ಸ್ಪ್ರೇ ಮಾಡಿ ಹೊಲಕ್ಕೆಲ್ಲ ಕಳೆನಾಶಕ ಹೊಡೆದ್ ಬರ್ತಾರಲ್ಲ, ಬಳದ್ ಬಂದ ತಕ್ಷಣ ಅವರು ಸೋಪಿಂದ ಕೈಯನ್ನ ನೀಟಾಗಿ ತೊಳಿಬೇಕು. ಸೋಪಿಂದ ನೀಟಾಗಿ ಕೈಯನ್ನ ತೊಳಿಬೇಕು. ತೊಳೆದಾದ್ಮೇಲೆ ಸ್ನಾನ ಮಾಡ್ಬೇಕು. ಮನೆಯೊಳಗ ಸ್ನಾನ ಮಾಡಿ ಆಮೇಲೆ ಅವ್ರು ಏನ್ ಮಾಡ್ಬೇಕು, ಊಟ ತಿಂಡಿ ಆಮೇಲೆ ತಿನ್ಬೇಕು.
ಒಂದು ಕುರ್ಚಿ ತೊಗೊಂಬರ್ಬೇಕು.
ಒಮ್ಮತ್ಲೆ ಬಂದ ತಕ್ಷಣ ಸ್ವಲ್ಪ ಹಂಗೆ ಮಾಮೂಲಿ ನೀರೊಳಗೆ ಕೈ ತೊಳ್ಕೊಂಡು, ಏ ನಾಷ್ಟ ಹಾಕೊಡು, ಊಟ ಹಾಕೊಡು, ಊಟ ಮಾಡಿ ನಾ ಬೇರೆ ಕಡೆ ಹೋಗ್ಬೇಕು ಅಂತ ಅವಾಗ ನೀವು ಹೇಳ್ಬೇಕು. ಬಂದ ತಕ್ಷಣ ಔಷಧಿ ಹೊಡೆದ್ ಬಂದ ತಕ್ಷಣ ಸೋಪಿಂದ ಕೈ ತೊಳೆದು ಸ್ನಾನ ಮಾಡಿ ಆಮೇಲೆ ಊಟ ಆಯ್ತು ತಿಂಡಿ ಆಯ್ತು ಮಾಡ್ಕೊಂಡು ಹೊರಗಡೆ ಹೋಗು ಅಂತ ಹೇಳ್ಬೇಕು. ಇನ್ ಕೇಸ್ ಇಲ್ಲಪ್ಪ ಹಂಗೆ ಸುಮ್ನೆ ಮಾಮೂಲಿ ನೀರೊಳಗೆಲ್ಲ ಕೈ ತೊಳ್ಕೊಂಡ್ರೆ ಏನಾಗ್ತೈತಿ ಅಂದ್ರೆ, ಏನವರು ಊಟ ಮಾಡ್ತಾರಲ್ಲ ಅವಾಗ ಪಾಯ್ಸನ್ ಹೊಟ್ಟೆ ಒಳಗೆ ಹೋಗಿ ವಾಂತಿ ಆಗಿರ್ಬೋದು, ಡಿಸೆಂಟ್ರಿ ಆಗಿರ್ಬೋದು, ತಲೆ ಹತ್ತಿರ್ಬೋದು, ಈ ರೀತಿ ಎಲ್ಲ ಸಿಂಪ್ಟಮ್ ಕಾಣ್ತಾವ. ಆದಷ್ಟು ನಾವು ನೀಟಾಗಿ ಶುಚಿಯಾದ ಒಂದು ಸ್ವಚ್ಛವಾಗಿ ಕೈಯನ್ನ ತೊಳೆದು ನಾವು ಊಟ ಮಾಡಿದ್ರೆ ಯಾವುದೇ ಆಗುವಂತ ಹಾನಿ ಎಲ್ಲ ವೆಹಿಕಲ್ ಅಡ್ಡಾಡುವಂತ ಜಾಗ ಇದೆ. ಅವಾಗ ಏನಂದ್ರೆ ಲೆಫ್ಟ್ ಸೈಡ್ ರೈಟ್ ಸೈಡ್ ನೋಡ್ಕೊಂಡು ನೀವು ಗೇಟ್ ಅನ್ನ ದಾಟಬೇಕು, ಒಳಗಡೆ ಬರ್ಬೇಕು. ಒಳಗಡೆ ಬಂದು ಇನ್ ಕೇಸ್ ನೀವು ಸ್ಕೂಲ್ ಮುಗಿದ ಆದ್ಮೇಲೆ ಏನ್ ಮಾಡ್ಬೇಕು, ಹೊರಗಡೆ ಹೋಗುವಾಗ ಬಸ್ ನಿಂತಿರ್ಬೋದು ಅಥವಾ ಟೆಂಪೋ ನಿಂತಿರ್ಬೋದು, ನಿಂತಾಗ ಪಾಸ್ ಆಗೋರು ವೇಟ್ ಮಾಡಿ ಅದು ಹೋದ್ಮೇಲೆ ನೀವು ಹೋಗ್ಬೇಕು. ಆದಷ್ಟು ಏನಂತಂದ್ರೆ ಯಾವುದೇ ಕಾರಣಕ್ಕೂ ರೋಡ್ದಾಗ ಓಡಾಡೋದು ಮಾಡೋದು, ಓಕೆ, ಆ ರೀತಿ ಮಾಡ್ಬಾರ್ದು. ವೆಹಿಕಲ್ ನ ನೋಡ್ಕೊಂಡು ಸೈಡಿಗಿನ ಹೋಗ್ಬೇಕು. ಆದಷ್ಟು ಸುಮಾರು ಏನಿದು ಅಪಘಾತ ಆಗೋದು ಅನ್ನ ನೀವು ತಡೆಗಟ್ಟಬೇಕಪ್ಪ ಅಂತಂದ್ರೆ ನೀವು ನೀಟಾಗಿ ಲೆಫ್ಟ್ ಸೈಡು ನೀಟಾಗಿ ಸೇಫ್ಟಿಯಿಂದನೇ ಹೋಗ್ಬೇಕು. ಮತ್ತೆ ಇನ್ನೊಂದು, ಯಾರು ಎಷ್ಟು ಬೆಳಿಗ್ಗೆ ಎಷ್ಟು ಜನ ಹೇಳ್ತೀರಿ? 5 ಗಂಟೆಗೆ, 6 ಗಂಟೆ ನೀವು ಹೇಳಂಗಿಲ್ಲ. ಆದಷ್ಟು ಈಗಿನ ಹುಡುಗರಿಗೆ ಏನಪ್ಪಾ ಅಂದ್ರೆ ಆದಷ್ಟು ಬೇಗ ಒಂದು 5 ಗಂಟೆ 6 ಗಂಟೆ ಕೇಳ್ರಿ ಬೆಳಿಗ್ಗೆ. ಎದ್ದ ತಕ್ಷಣ ಏನಂತಂದ್ರೆ ಫಸ್ಟ್ ನೀವು ದಿನನಿತ್ಯ ಕೆಲಸನ ಮುಗಿಸ್ಕೊಂಡು ಬ್ರಷ್ನ ಮಾಡಿ ಆದಷ್ಟು ಬಿಸಿನೀರು ಸ್ವಲ್ಪ ಲಿಂಬೆಹಣ್ಣು ಹಾಕೊಂಡು ಕುಡಿದ್ರೆ ಅಂದ್ರೆ ನಮ್ಮಲ್ಲಿರುವಂತಹ ಏನೋ ಒಂದು ತ್ಯಾಜ್ಯ ವಸ್ತು ಬೇಗ ಕ್ಲಿಯರ್ ಆಗ್ತೈತಿ. ಆದಷ್ಟು ನಾವು ಆರೋಗ್ಯವಾಗಿ ಇರ್ತೇವಿ. ಆಮೇಲೆ ನೀವು ಅಭ್ಯಾಸ ಮಾಡ್ಕೊಳ್ರಿ 1 ಗಂಟೆ 2 ಗಂಟೆ. ಆಮೇಲೆ ಅಭ್ಯಾಸ ಆದ್ಮೇಲೆ ಅಗೇನ್ ನೀವು ತಿಂಡಿ ತಿಂದು ಸ್ಕೂಲಿಗೆ ಬರ್ರಿ. ಅಗೇನ್ 4:30 5 ಗಂಟೆ ನಿಮಗೆ ಸ್ಕೂಲ್ ಬಿಡ್ತೈತಿ. ಬಿಟ್ಟಾದ್ಮೇಲೆ ಮತ್ತೆ ಸ್ವಲ್ಪ ಆಟ ಆಡ್ರಿ. ಆಟ ಆಡಿದಾದ್ಮೇಲೆ ಮತ್ತೆ ಅಗೇನ್ ನೀವು ಅಭ್ಯಾಸವನ್ನ ನೀಟಾಗಿ ಮಾಡ್ರಿ. ಓಕೆ, ಇದು ಸ್ವಲ್ಪ ನಮ್ದು ಮಾಹಿತಿ. ಇನ್ನು ನಾವು ಕಂಪನಿ ಬಗ್ಗೆ ಬಂದ್ರೆ ನಮ್ದು ಅತುಲ್ ಲಿಮಿಟೆಡ್ ಅಂತೇಳಿ. ನೀವು ಭಾರತ ದೇಶದೊಳಗಡೆ ಗುಜರಾತ್ ಅಂತ ಏನೋ ಒಂದು ರಾಜ್ಯ ಇದೆಯಲ್ಲ, ಅಲ್ಲಿ ಅತುಲ್ ಅಂತೇಳಿ ನಮ್ಮ ಕಂಪನಿ ಇರೋದು. ನಮ್ದು ಅತುಲ್ ಕಂಪನಿ ಏನಪ್ಪಾ ಅಂದ್ರೆ 1947ರಲ್ಲಿ ಚಾಲು ಆಗಿದೆ. ನಮ್ಮ ಸ್ವತಂತ್ರ ಯಾವಾಗ ಸಿಕ್ತಲ್ಲ ಅವಾಗಿಂದನೇ ಇರುವಂತಹ ಕಂಪನಿ. ಈ ಕಂಪನಿದ ನಿಮಗೆ ಹೇಳೋ ಉದ್ದೇಶ ಏನಂತಂದ್ರೆ ನಮ್ಮದು ಒಂದು ಕಬ್ಬಿನ ಒಂದು ಕಳೆನಾಶಕ ಇದೆ, ಕಬ್ಬಿನ ಕಳೆನಾಶಕ. ಅದು ನೀವು ಏನ್ ಹೇಳ್ಬೇಕಪ್ಪ ಅಂದ್ರೆ ನಿಮ್ಮ ಪಾಲಕರಿಗೆ ಕಬ್ಬಿನ ಕಳೆನಾಶಕ ಒಂದು ಸಿಂಡಿಕಾ ಅಂತ ಹೇಳಿ ಕಬ್ಬಿನ ಕಳೆನಾಶಕ ಇದೆ. ಅದನ್ನ ನೀವು ಎದಕ್ಕಂದ್ರೆ ಆಗ್ಲೇ ನಾವು ಅಲ್ಲಿ ಈ ಕಡೆ ಹೇಳುವಾಗ ಆದಷ್ಟು ಪಾಲಕರಿಗೆ ಅಂದ್ರೆ ಓದಕ್ ಬರಂಗಿಲ್ಲ ಅಂತ ಹೇಳಿ, ನೀವೆಲ್ಲರೂ ಓದಕ್ ಬರತ್ತಲ್ಲ ಕನ್ನಡ, ನೀವು ಓದಿ ಅವ್ರಿಗೆ ಹೇಳ್ರಿ ಅಂತ ಅಷ್ಟೇ. ನೀವು ಅದನ್ನ ಓದಿ ಈ ರೀತಿ ಔಷಧಿ ಕೆಲಸ ಮಾಡ್ತೈತಿ, ಇಂಥ ಇಂಥ ಕಳೆಗಳು ಹೋಗ್ತೈತಿ, ಇಷ್ಟು ದಿವ್ಸಕ್ಕೆ ಸ್ಪ್ರೇ ಮಾಡ್ಬೇಕು, ಎಲ್ಲ ಮಾಹಿತಿ ಅದ್ರೊಳಗಡೆ ಇದೆ. ನೀವು ಅದನ್ನ ಓದಿ ಅವ್ರಿಗೆ ಹೇಳ್ಬೇಕು. ಇದೊಂದು ಪಾಯಿಂಟ್. ಎರಡನೇದು ಏನಪ್ಪಾ ಅಂತಂದ್ರೆ
ಔಷಧ ಹೆಸರು ಏನು ಹೇಳಿರಿ ಅವ್ರು?
ಸಿಂಡಿಕಾ.
ಯಾವ ಕಂಪನಿ?
ಅತುಲ್ ಕಂಪ್ನಿ.
ಅದ ಅಂದ್ರೆ ಅವ್ರು ಹೇಳ್ತಾರೆ ಸರ್, ನೆನಪು ಮಾಡಿ.
ಹಾ ಕರೆಕ್ಟ್. ಇಲ್ಲ, ಲಾಸ್ಟಿಗೆ ಆಮೇಲೆ ಅನಿಸ್ತೇವೆ ಅತುಲ್ ಲಿಮಿಟೆಡ್ ಅಂತೇಳಿ, ಸಿಂಡಿಕಾ ಅಂತೇಳಿ
ಆಯ್ತು.
ಇದು ಕೆಮಿಕಲ್ ಮೇಲೆ ಬರೋದು ಹೇಳಿ ಈ ಥರ.
ಔಷಧಿ. ಆಮೇಲೆ ಈಗ ಎಲ್ಲಾ ಕೆಮಿಕಲ್ ಒಳಗಡೆ ಈ ರೀತಿ ಸಿಂಬಾಲ್ ಇರ್ತೈತಿ ಕೆಮಿಕಲ್ ಡಬ್ಬಿ ಒಳಗಡೆ. ಓಕೆ, ಇದೇನಪ್ಪಾ ಅಂದ್ರೆ ರೆಡ್ ಅಂದ್ರೆ ಬಹಳ ಡೇಂಜರ್. ಓಕೆ, ಅದಕ್ಕಿಂತ ಕಡಿಮೆ ಯೆಲ್ಲೋ ಕಲರ್ ಇರ್ತೈತಿ. ಅದಕ್ಕಿಂತ ಏನ್ ಮಾಡಿದಾರೆ ಬ್ಲೂ ಕಲರ್, ಅದಕ್ಕಿಂತ ಕಡಿಮೆ ಗ್ರೀನ್ ಅಂದ್ರೆ ಅದಕ್ಕಿಂತ ಕಡಿಮೆ. ಓಕೆ, ಇವಾಗೆಲ್ಲ ರೆಡ್ ಕಲರ್ ಎಲ್ಲ ಬ್ಯಾನ್ ಮಾಡಿದಾರೆ ಮೇಡಮ್ ರೀಸೆಂಟ್ ಆಗಿ. ಇವಾಗೆಲ್ಲ ಕೆಮಿಕಲ್ಸ್ ಈಗ ಇರೋದೇ 3 ಟ್ರಯಾಂಗಲ್. ಈ ಕೆಮಿಕಲ್ ಇವಾಗ ಪ್ರೆಸೆಂಟ್ ಇದಾವೆ. ಬಟ್ ಏನಂದ್ರೆ ನೀವು ಆದಷ್ಟು ನಾ ಏನ್ ಹೇಳಿದ್ನಲ್ಲ ನಿಮಗೆ ಪಾಲಕರಿಗೆ ಹೇಳುವ ಸೇಫ್ಟಿ ಫಸ್ಟ್ ಸ್ಪ್ರೇ ಮಾಡಿ ಬಂದ್ಮೇಲೆ ಈಗ ಕೈ ತೊಳೆಯೋದು, ಸ್ನಾನ ಮಾಡೋದು, ಇದನ್ನೆಲ್ಲ ನೀವು ನೀಟಾಗಿ ಹೇಳ್ಬೇಕು ಅವ್ರಿಗೆ. ನಾನು ನಿಮಗೆ ಒಂದು ಲಿಟ್ರೇಚರ್ ಪ್ಲಸ್ ಒಂದು ಪೆನ್ ಅನ್ನ.
ಮೊನ್ನೆ ಅವರು ಸರ್ ಯಾಕೆ ಹೇಳ್ತಾರ ಅನ್ನೋದನ್ನ ಹೇಳ್ಯಾ. ಅವ್ರು ಹೇಳೋದು ಒಂದು ಮೇನ್ ಇಂಪಾರ್ಟೆಂಟ್, ಹೆಚ್ಚಾನೆಚ್ಚು ಪಾಲಕರು ತೊಳಿತಾರ, ಆದರೂ ಒಬ್ಬೊಬ್ರು ಅವಸರ ಅವಸರ್ಲೆ. ಮೊನ್ನೆ ಏನಾಗೈತೆ ಟೀಚರ್, ಅದೇ ಹೇಳಿದ್ನಲ್ಲ ಚೌಳಿಕಾಯಿದು, ಚೌಳಿಕಾಯಿ ಅದು ನ್ಯೂಸಿಗೆ ಬಂದಿತ್ತು, ಗೊತ್ತಿದ್ರು ಇರ್ಬೋದು ಒಂದಿಷ್ಟು ಮಂದಿಗೆ. ನೀವು ಹೊಲ್ದಾಗಿನೂ ಚೌಳಿಕಾಯಿ ಹರ್ಕೊಂಬಂದಾರ, ಚೌಳಿಕಾಯಿ ಹರ್ಕೊಂಬಂದು ತೊಳಿಲಾರ್ದ ಅಡ್ಗೆ ಮಾಡ್ಯಾರ. 3 ಮಂದಿನ 4 ಮಂದಿ ತಿಂದಾರ ಅದನ್ನ, ರೊಟ್ಟಿ ಪಲ್ಯನೂ ತಿಂದಾರ ಹೊಟ್ಟೆ ತುಂಬ. ಮುಂಜಾನೆ ಎದ್ದಿಲ್ಲ ಅವ್ರು ಹೊಳ್ಳಿ. ಅದಕ್ಕೆ ಅವ್ರು ಏನು ಹೇಳ್ತಾರ, ಔಷಧ ತುಂಬ ಡೇಂಜರ್ ಅದು, ಹೊಟ್ಟೆ ಹೋದ್ರೆ ಮುಗೀತು, ಕೊಯ್ಯಾಕನ ಬರುದಿಲ್ಲ, ಕೈ ಹಾಕಿ ತೆಗ್ಯಾಕರ ಬರುದಿಲ್ಲ, ಚಮಚೆ ಹಾಕಿ ತಿರುವಾಕರ ಬರುದಿಲ್ಲ, ಒಳಗೆ ಹೋದ್ರೆ ಡಮಾರ್ ಮುಗೀತು, ತಿಳಿತಾ? ಅದಕ್ಕೆ ಔಷಧಿ ಬರೇ ಯಾವುದು ಕುಡ್ದಿಲ್ಲ ಅವರು, ಔಷಧ ಕುಡ್ದಿಲ್ಲ ಅವರು. ಮೊನ್ನೆ ಚೌಳಿಕಾಯ್ದು ಪಲ್ಯ ತಿಂದಾರ, ಬರೀ ಪಲ್ಯ. ಹೆಂಗೆ ಸತ್ರಂಗಾರ ಅವರು? ಕಾರಣ ಏನು? ಹೊಡೆದಿದ್ರಲ್ಲ, ಹಾ, ಚೌಳಿಕಾಯಿಗೆ ಹುಳ ಹತ್ಬಾರ್ದು ಅಂತ ಹೊಡೆದಾರಲ್ಲ ಎಣ್ಣೆ, ಅದು ಹೊಟ್ಟೆಗೆ ಹೋದವ್ರದು. ಹಿಂಗಾಗಿ ಯಾವುದೇ ಔಷಧಿ ಇರಲಿ ಡೇಂಜರ್ ಅನ್ನೋದು. ಏನಪ್ಪ ಸಿಂಡಿಕಾ ಔಷಧಿ, ಸಿಂಡಿಕಾ ಔಷಧಿ ತೊಂಬ ಇಲ್ಲಿ ನೋಡೋಣ, ಅದು ತೊಂಬ ಇಲ್ಲಿ, ಅದು ಕೊಡಿಲಿ. 10 ಒಂದೇ ಸಾಕಾಗುತ್ತದೆ ಅಲ್ರಿ. ಇದು ಕಬ್ಬಿಗೆ ಅಷ್ಟು ಹೊಡಿಬೇಕೇನ್ರಿ ಸರ್? ಇದು ಬೇರೆದಕ್ಕಿಲ್ಲ?
ಹಾ, ಕಬ್ಬಿಗೆ ಅಷ್ಟೇ, ಬೇರೆ ಅದಕ್ಕಿಲ್ಲ. ಕಬ್ಬಿಗೆ ಕಳೆನಾಶಕ ಅಷ್ಟೇ.
ಕಳೆನಾಶಕ. ಮತ್ತು ನಿಮ್ಮ ಹತ್ರ ಯಾವ್ಯಾವ ಅದಾವ ಸರ್ ಔಷಧ?
ಭಾಳ ಅದಾವ್ರಿ, 70 ಪ್ರಾಡಕ್ಟ್ ಅದಾವ್ರಿ. ಬಟ್ ಇದಷ್ಟೇ ಕಬ್ಬಿಗೆ ಹೆಚ್ಚಿಗೆ ಕಬ್ಬು ಬೆಳೆಯೋದಕ್ಕೆ ನಾವು ಈಗ ಕಬ್ಬಿನ ಕಳೆಗೆ.
ಅಲ್ಲ, ಮತ್ತು 70 ಪ್ರಾಡಕ್ಟ್ ಇದ್ದಿದ್ದು ಏನರ ಸೋವಿ ರೇಟ್ನಾಗ ಅದಾವನ?
ಹಂಗೇನಿಲ್ಲ, ಎಲ್ಲ ಹಂಗೆ ರೇಂಜ್ ಆಗದ. ಮತ್ತೆ ಈಗ ಕಳೆನಾಶಕ ಐತ್ರಿ, ಕೀಟನಾಶಕ, ಡೆವಲಪ್ಮೆಂಟು ಎಲ್ಲ ಇದಾವ್ರಿ.
ಏನೇನದಾವ್ರಿ ಕಳೆನಾಶಕ ಅದಾವ ನಿಮ್ಮ ಕಡೆ? ಗೊಬ್ಬರ ಐತೆನ?
ಗೊಬ್ಬರ ಇಲ್ಲ,
ಗೊಬ್ಬರ, ಎಣ್ಣೆ ಅಲ್ಲ, ಅವು ಜಾಸ್ತಿ ಬೆಳೆ ಬರುವ ಎಣ್ಣೆ ಐತೆನ?
ಎಣ್ಣೆ ಎಲ್ಲ ಐತ್ರಿ. ಹಾ ಐತ್ರಿ, ಟಾನಿಕ್ ಎಣ್ಣೆನೂ ಐತ್ರಿ.
ಹೌದಾ?
ಟಾನಿಕ್ ಎಣ್ಣೆ ಅಂಗಡಿ ಏನಿಲ್ಲ, ಎಲ್ಲ ಕಡೆನೂ ಸಿಗ್ತೈತ್ರಿ.
ಎಲ್ಲಿರುವ ಸರ್ ನಿಮ್ಮ ಅಂಗಡಿ ಕಂಪ್ನಿ?
ಇಲ್ಲೇ ಶಹಬಾಜ್ ಅಂತ ಅಂಗಡಿ ಐತಲ್ರಿ.
ಸಿಂಡಿಕಾ. ಸಿಂಡಿಕಾ ಅಂದ್ರೆ ಹೇಳ್ತಾರ?
ಹಾ ಹೇಳ್ತಾರೆ, ಎಲ್ಲಾರ ಕಡೆನೂ ಐತ್ರಿ ಮಟೀರಿಯಲ್.
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಇದೇನು ಆರ್ಗ್ಯಾನಿಕ್ ಏನ್ರಿ ಸರ್ ಇದು?
ಇಲ್ಲ, ಕೆಮಿಕಲ್ಸ್ ಇಂದ ಬರ್ತೈತ್ರಿ.
ಕೆಮಿಕಲ್.
ಬಟ್ ಎಲ್ಲಾ ಕಡೆನೂ ಹೋಗ್ತೈತ್ರಿ. ಅದ್ರೊಳಗಡೆ ಹುಲ್ಲು ಜಾತಿ, ತಪ್ಪಲ್ ಜಾತಿ, ಜೇಪು ಮೂರು ತರಾನು ಬೆಳೆ.
ಈಗ ಹಾಂ, ಅಲ್ಲ, ಬೇರೆದವ್ರದ್ದು ಹೊಡಿಬೋದ ಇದನ್ನ? ಬೇರೆ ಹೊಲದವರು?
ಹಾ ಹೊಡಿಬೋದ್ರಿ, ಎಲ್ಲಾ ಬೇಕಾದ್ರೂ ಹೊಡಿಬೋದು.
ಓ, ಒಟ್ಟು ಕಳೆ ನಾಶಕ.
ಕಳೆನಾಶಕ ರೀ. ಎಲ್ಲಾ ಕಡೆ ಅವೇರ್ನೆಸ್ ಐತ್ರಿ ಈಗ.
ಹೌದಿಲ್ಲ? ಈ ಎಣ್ಣೆ ಹೊಡೆದ್ರೆ ಅದನ್ನ ಹೆಂಗ್ ಹೊಡಿಬೋದು ಹೇಳಿಲ್ಲಲ್ಲ ಮತ್ತೆ ನೀವು.
ಅಂದ್ರೆ ಹುಡುಗರಿಗೆ ಅಷ್ಟೇ, ಅದು ಪಾಲಕರಿಗೆ ಹೋಗ್ಬಿಟ್ರೆ ಅಲ್ಲೊಂದು ನಂಬರ್ ಹೇಳ್ತೇವ್ರಿ ನಾವು. ಅವ್ರು ಫೋನ್ ಮಾಡಿದ್ಮೇಲೆ ಇನ್ನೂ ಹೆಚ್ಚಿನ ಮಾಹಿತಿ ಹೇಳಿ.
ಹಾಂ, ಹೌದನ್ರಿ? ಎಲ್ಲೈತೆ ಅದು ಫೋನ್ ನಂಬರ್?
ಹುಡುಗರ ಸೇಫ್ಟಿ ಬಗ್ಗೆ ಅಷ್ಟೇ ಹೇಳೋದಷ್ಟೇ ಇದು. ನಾ ಈಗ ಆಮೇಲೆ ಇನ್ನೊಂದು ನಂಬರ್ ಹೇಳ್ತೇನೆ.
ಹಾಂ ಹಾಂ, ಪಾಲಕರಿಗೆ ಗೊತ್ತಿರ್ತೈತಿ.
ಹಾ, ಗೊತ್ತಿರ್ತೈತಿ, ಎಲ್ಲ ಗೊತ್ತಿರ್ತೈತಿ.
ಹಾಂ, ಇವೆಲ್ಲ ಹೋಗುತ್ತಾವಲ್ಲ?
ಹಾ,
ಅಲ್ಲ ಏ ಸುಮೀರ, ಅಲ್ರಿ ಸರ, ಈಗ ಬೆಳೆ ಇದ್ದಾಗ ಹೊಡೆದ್ರ
ಕಬ್ಬು ಹಚ್ಚಿ 30 ದಿವಸ ಕೊಡಿಬೇಕ್ರಿ, ಬೆಳೆಗೆ ಏನೂ ಆಗಂಗಿಲ್ಲ.
ಕಬ್ಬಿಗೆ ಆತು. ಈಗ ಬೇರೆ ಬೆಳೆ ಹೇಳ್ತೀನ, ಬೇರೆ ಕಬ್ಬಿಗೆ ಅಷ್ಟ.
ಬೇರೆ ಬೆಳೆ ಇದ್ರೆ ಕೊಡಂಗಿಲ್ಲ, ಬರೀ ಕಬ್ಬು ಅಷ್ಟೇ ರೀ, ಕಬ್ಬಿಗೆ ಅಷ್ಟೇ.
ಹಾಂ, ಚಲೋ ಬಿಡು. ಆಳಿಗೆ ಭಾಳ ರೇಟ್ ಐತಿ ಈಗ, ಇದ ಚಲೋ ಅಲ್ರಿ ಸರ? ನಿಮ್ಮ ಕಂಪ್ನಿ ನಂಬರ್ ಏನ್ರಿ ಇದ್ರೆ ಹೇಳ್ತೀರೇನ?
ಹೇಳ್ತೀನಿ.
ಇಲ್ಲಿ ಹೇಳ್ಬಿಡ್ರಿ ಫೋನ್ಯಾಗ, ವಿಡಿಯೋದಾಗ ಹೇಳ್ಬಿಡ್ರಿ.
ಹೌದ್ರಿ,
ಅಲ್ಲ, ಈಗ ನಂದೇನು ಈ ಕಬ್ಬಿನ ಕಳೆ ನಾಶಕ ಅಷ್ಟ ಐತೋ, ಬೇರೆ ಬೆಳೆದು ನಾಶಕ ಐತಿ?
ಬೇರೆ ಬೆಳೆ ಐತ್ರಿ, ಬಟ್ ನಾವು ಕಬ್ಬಿಂದಷ್ಟೇ ಕಳೆನಾಶಕ ಫೋಕಸ್ ಮಾಡ್ತಾ ಇದೇವ್ರಿ. ಈ ಭಾಗದಾಗ ಕಬ್ಬು ಹೆಚ್ಚಿಗೆ ಇರೋದ್ರಿಂದ ಕಬ್ಬಿಂದಷ್ಟೇ ನಾವು ಫೋಕಸ್ ಮಾಡ್ತಾ ಇದ್ದೀವಿ.
ಹಾಂ, ಅಲ್ಲ, ಬೇರೆ ಬೆಳೆದನು ನಾಶಕ ಐತೇನ ಅದು ಬರೀ ಸಿಂಪರಣೆ ಮಾಡಾಕ?
ಐತ್ರಿ, ಸುಮಾರು ಎಲ್ಲ ಪ್ರಾಡಕ್ಟ್ ಇದಾವ.
ಆಳ ಹಚ್ಚು ಬದ್ಲಿ ಅದಾವ.
ಇದಾವ.
ಆಳಿಗೆ ಭಾಳ ರೊಕ್ಕ ರೀ ಸರ್, ಅದಕ್ಕೆ ರೀ.
ಅದೇ ಅದ್ರ ಸಲುವಾಗಿ ನಾವು ಇದನ್ನ ಪ್ರಮೋಟ್ ಮಾಡ್ತಾ ಇದ್ದೀವಿ.
ಈಗ ನಾವು ಎಲ್ಲಾ ತರದ ಬೆಳೆ ಬೆಳಿತೀವಿ ಈ ಕಡೆ ಉತ್ತರ ಕರ್ನಾಟಕದವರು.
ಹಾಂ
ಸುಮೀರ, ಏ ಏ ಬಾ, ಒಂದ್ 5 ನಿಮಿಷ ಸುಮೀರ, ನಿಮಗೂ ಹೆಲ್ಪ್ ಆಕ. ಏ, ಈ ನಾ ಪ್ರಶ್ನೆ ಕೇಳೋದು ನಿಮಗೂ ಹೆಲ್ಪ್ ಆಕ ಸತ್ತಡಿ. ಈಗ ನಾ ಏನಂತೀನಿ ಅಂದ್ರೆ, ಈ ಕಡೆ ಭಾಗ ರೀ ಉತ್ತರ ಕರ್ನಾಟಕ, ತಾವು ಇಲ್ಲಿಯವರ?
ಹಾಂ, ಹುಬ್ಳಿ.
ಹುಬ್ಳಿ ತಾವು ಉತ್ತರ ಕರ್ನಾಟಕದವ್ರ ಆದ್ರಿ.
ಹಾಂ
ಇಲ್ಲೇ ಎಲ್ಲಾ ಬೆಳಿ ಬೆಳಿತಾರ.
ಹಾಂ,
ಆಳಿಗೆ ಏನೋ ರೊಕ್ಕ ಬಡದು ಹತ್ಕೊಂತ ಹೋಕಾರ ರೈತರು.
ಕರೆಕ್ಟ್
ಅದಕ್ಕ ಬೇರೆ ಬೆಳೆಗೂ ಬೆಳೆಯು ನಾಶಕ ಐತೆ ನಿಮ್ ಕಡೆ?
ಐತ್ರಿ. ಬೇರೆ ಬೆಳೆ ಅಂತಂದ್ರೆ ಈಗ
ಕಡ್ಲಿ, ಜೋಳ, ಗೋಧಿ.
ಐತ್ರಿ, ಗೋಧಿಗೆ ಐತ್ರಿ.
ಕಸ ತಗ್ಸಾಕನ ಆಳಿಂದ ರೊಕ್ಕ 7,000 8,000 ಹೋಗುತ್ತಾ?
ಹೌದು ಹೌದು ಐತ್ರಿ, ಗೋಧಿಗೆ ಐತೆ, ಕಬ್ಬಿಗೆ ಐತ್ರಿ, ಮೆಕ್ಕೆಜೋಳಕ್ಕೆ ಐತೆ, ಐತ್ರಿ, ಎಲ್ಲ ಮೂರು ಬೆಳೆ.
ಆಯ್ತಾ? ಫೋನ್ ನಂಬರ್ ಹೇಳ್ರಿ ನಿಮ್ದು.
ಈಗ ನಾನು
ಇಲ್ಲಿ ವಿಡಿಯೋದಾಗ ಹೇಳ್ಬಿಡ್ರಿ, ನಾ ಇದನ್ನ ನಮ್ಮ ಗ್ರೂಪಿಗೆ ಬಿಡ್ತೀನಿ.
ಹೌದ್ರಿ, 99 86 32 38 02.
ಹ್ಞೂ, ಹೇಳ್ರಿ. 99 86. ಹ್ಞೂ ಹ್ಞೂ ಯಾವುದು ಸಿಂಡಿಕಾ ಕಂಪ್ನಿಯವರ ತಾವು?
ಹಾಂ, ಸಿಂಡಿಕಾ ಕಂಪ್ನಿ.
ಎಲ್ಲ ಥರದ ಬೆಳೆ ನಾಶಕ ಐತೆ, ಅದು ಕಳೆ ನಾಶಕ, ಬೆಳೆ ನಾಶಕ ಅಂತೀನಿ ನಾನು.
ಕಳೆ ಐತೆ ಐತೆ ಐತೆ, ಕಳೆನಾಶಕ ಐತೆ.
ಕಳೆ ನಾಶಕ ಐತಿ.
ಹಾಂ, ಗೊಬ್ಬರ ಅಂತಂದ್ರೆ ಗೊಬ್ಬರ ಇಲ್ಲ, ಓನ್ಲಿ ಕಳೆ.
ಗೊಬ್ಬರನೂ ಸಿಗ್ತಾನ? ಗೊಬ್ಬರ ಇಲ್ಲ, ನಾಶಕನ ಮೇನು.
ಹಾಂ, ಕಳೆ.
ನಾಶ ಆತಂದ್ರೆ, ಕಳೆ ನಾಶ ಆದ್ರೆ ತಾನ ಬೆಳೆ ಹುಡ್ತೈತಿ, ಹೌದಿಲ್ಲ? ಆಳುನು ಸಿಗುದಿಲ್ರಿ, ಸಿಕ್ರುನು ಅರ್ಧ ಅವ್ರಿಗೆ ಹೋಗುತ್ತ. ಮತ್ತೆ ಎಣ್ಣೆ ಹೊಡಿ ಚಲೋ ಅಲ್ಲ, ಹೌದಿಲ್ಲ?
ಹಾಂ ರೀ, ಎಣ್ಣೆ ಹೊಡಿತ್ ಚಲೋ.
ಈಗ ಮೇನ್ ನನಗೊಂದು ಬೇಕಾಗೈತೆ ಸರ, ಕಳೆ ನಾಶಕ
ಹೌದು, ಹಾಂ, ಇಲ್ಲಿ ಇಲ್ಲೇ ಇಲ್ಲೇ ಸಿಗ್ತೈತ್ರಿ, ಶಹಬಾಜ್ ಆಗ್ರೋ ಅಂತ ಐತಲ್ಲ, ಅಲ್ಲಿ ಸಿಗ್ತೈತಿ.
ಇದವ್ರಾಗ.
ಇದೇ ಊರಾಗ ಸಿಗ್ತೈತಿ.
ಆಯ್ತು ಆಯ್ತಳ್ರಿ, thanks ರೀ ಸರ್. ಈ ಗ್ರೂಪಿಗೆ ಬಿಡ್ಬೋದಾ? ಈ ವಿಡಿಯೋ ಮಂದಿಗೆ ಬಿಡ್ಲ್ಯಾ? ನಡೀತೈತಲ್ಲ? ಏನು ತೊಂದರೆ ಆಕೋತಿ ನಿಮ್ಮ ಕಂಪ್ನಿಗೆ?
ಏ ಏ ಏ ಏ ಹಂಗೇನಿಲ್ಲ.
ಆಯ್ತು ಆಯ್ತಳ್ರಿ.
ಇವ್ರ ಕಡೆ ಬೇರೆ ನೋಡಿಲೆ. ನೀವು ಹೊಲ ಇದ್ದವ್ರು ಯಾರಾದ್ರೂ ಕೈ ಐತ್ರಿ? ಹೊಲ ಇದ್ದವರು? ಹಾ, ಇದು ಮಾತ್ರ ಕಬ್ಬಿ ಹೊಡಿದು, ಬೇರೆ ಬೆಳೆದು ಐತೆ ಅಂತ. ಕಸ ತೆಗಿತಾರಲ್ಲ, ಕಳೆ ತೆಗ್ಯಾಕ ಹೋಗಾರಲ್ಲ, ಆಳ್ ಸಿಗ್ಲಾರ್ದಾಗ ಎಣ್ಣೆ ಹೊಡೆದು ಬಿಡುದು, ತಾನ ಹೋಗ್ಬಿಡ್ತೈತದ. ಹಂಗಿದ್ರೆ ಹೇಳ್ರಿ, ನಂಬರ್ ಐತಿ ಸರ್ದು, ನಂಬರ್ ಇಟ್ಕೊಂಡಿನಿ. ಈ ವಿಡಿಯೋ ಬಿಡ್ಲಿ ನಿಮ್ಗೆ ಯಾರಿಗಾರ? ಫೋನ್ ನಂಬರ್ ಬೇರೆ ಆತಾರ ನೋಡು. ಆಫೀಸಿನ ನಂಬರ್ ಏನ್ರಿ?
ಮಾತಾಡ್ಬೇಡ. ಹಾಯ್. ಅಲ್ಲಿ ಸರ್ ಹೇಳ್ತಾರ ನಿಮ್ಗೆ ಉಪಯೋಗ ಆಗುತ್ತೆ ಹೇಳ್ತಾರ.
ಹಾಂ, ಫೋನ್ ನಂಬರ್ ಇದೇನು ಲ್ಯಾಂಡ್ಲೈನ್ ನಂಬರ್ ಏನ್ರಿ ಸರ್ ಇದು?
ಯಾಕಂದ್ರೆ
ಅದು ಕಂಪನಿ ನಂಬರ್ ರೀ.
ಕಂಪ್ನಿ ನಂಬರಾ?
ಮಿಸ್ ಕಾಲ್ ಮಾಡಿದ್ರೆ ಕಾಲ್ ಮಿಸ್ ಕಾಲ್ ಆಗತ್ರಿ, ತಾನೇ ಕಾಲ್ ಬರುತ್ತೆ.
ಹಾಂ
ಕಂಪನಿ ನಮ್ ಕೈಕಿಲ್ ಮಾಹಿತಿ
ಹಾಂ, ಅಲ್ಲ ಅಲ್ರಿ, ತಡಿ, ಏಯ್ ಸಪ್ ತಡಿಯೋ. ಈಗ ರೇಟಿಂದ ಏನು ಎಲ್ಲಕ್ಕಿಂತ ನಿಮ್ಮ ಕಡೆ ಕಡಿಮೆ ಐತೇನು ರೇಟ್?
ಕಡಿಮೆ ಐತೆ, ಅದೆಲ್ಲ ಮಾಹಿತಿ ಹೇಳ್ತೇವ್ರಿ. ಅದೇನು
ಅಲ್ಲ, ಹುಡುಗರು ಮತ್ತೆ ಹೋಗಿ ಹೇಳಿದ್ರೆ ನಿಮ್ಮ ಕಡೆನೇ ತೊಗೊಂತಾರ ಅವ್ರು. ನಾನು ಮೊದ್ಲು ನಾ ತೊಗೊಂತೀನಿ.
ಇಲ್ಲೇ ನಿಮ್ಮ ಊರಾಗ ಅಂಗಡಿ ಐತ್ರಿ ಶಹಬಾಜ್ ಆಗ್ರೋ, ಅಲ್ಲೇ ಸಿಗ್ತದ್ರಿ ಅದು.
ಎಲ್ಲರ್ಕಿಂತ ಒಂದು 100 200 ಕಡಿಮೆ ಬಿದ್ದರೆ ನಾವು ಬರ್ತೀವಿ, ಆಯ್ತಾ?
ಕಡಿಮೆ ಐತ್ರಿ, ಕಡಿಮೆ ಐತ್ರಿ, ಕಡಿಮೆ ಐತ್ರಿ.
ಹಾಂ,
ಬೇರೆವೆಲ್ಲ 2000 ಇದ್ರೆ ನಮ್ದು 1450, 1500 ರೂಪಾಯಿ ಐತ್ರಿ.
ಆಯ್ತು ತಡಿ, ನಾನು ಭೇಟಿ ಆಗ್ತೀನಿ ತಗೋರಿ ಸರ.
ತೆಗೆದು ಈ ನಂಬರ್ ಬರ್ಕೊಳ್ರಿ ಸರ್, ನಂಬರ್ ಹೇಳ್ತಾರ.
ಬರ್ಕೋರಿ ಬರ್ಕೋರಿ.
ಅದ್ರ ಮೇಲ್ಗಡೆ ಬರೀ ಪೆನ್, ಇದನ್ನ ಪೆನ್ ತಗೊಂಡು.
ಹ್ಞೂ, ಈಗ ನೋಡ್ರಿ, ಇದು ಸಿಂಡಿಕಾ, ಅತುಲ್ನ ಸಿಂಡಿಕಾ ಬರೀ ಒಂದೇ ಸಾಕಾಗುತ್ತದೆ ಅಂಥೇಳಿ ಒಂದು ನಮ್ಮ ಮಕ್ಕಳಿಗೆ ಕಬ್ಬಿನ ಬೆಳೆಯ ವಿಶಾಲ ಶ್ರೇಣಿಯ ಕಳೆನಾಶಕ ಅಂಥೇಳಿ ಕಂಪ್ನಿಯವರು ಬಂದಿದ್ದರು, ಲಿಮಿಟೆಡ್ ಅಂಥೇಳಿ. ಇದರಲ್ಲಿ ಮತ್ತೇನಂತಂದ್ರೆ ಇವೆಲ್ಲ ಕಳೆಗಳಿಗೂ ಸಹಿತ ನಾಶಕ ಐತಂತ್ರಿ ಅವ್ರ ಕಡೆ ಕಾಂಗ್ರೆಸ್ಸಿಗೆ. ಯಾಕಂದ್ರಿ ನಾ ಯಾಕೆ ಇದನ್ನು ಹೇಳತ್ತೀನಿ ಅಂತಂದ್ರೆ ಆಳಿಗೆ ತುಂಬ ರೊಕ್ಕ ಬೇಕಾಗ್ತೈತ್ರಿ. ಆಳಿಗೆ ತುಂಬ ಅಂದ್ರೆ ತುಂಬ, ಒಂದು ಆಳಿಗೆ 300 400 ರೂಪಾಯಿ ಬೆಳಿತೈತಿ ತೊಗೋತಾರ. ಒಂದು ಎಕರೆ ಹೊಲಕ್ಕೆ 2 ದಿವಸ 3 ದಿವಸ ಹೋಗ್ತಾರೆ, 5 6 7 8 ಆಳುಗಳು 7-8 ಸಾವಿರ ರೂಪಾಯಿ ಬರೀ ಅವ್ರಿಗೆ ಆಳಿಗೆ ಹೋಗುತ್ತೆ. ಸುಮ್ಮ ಇದು ಕಳೆನಾಶಕ ಹೊಡೆದ್ರೆ ತುಂಬ ಅಂದ್ರೆ ತುಂಬ ಸರಳ ಆಕೈತೆ ಅನ್ನೋದು ನನ್ನ ವೈಯಕ್ತಿಕ ಅನಿಸಿಕೆ ನೋಡ್ರಿ. ಇಷ್ಟೆಲ್ಲ ಅದು ಅದ ಇದಕ್ಕೆ ಔಷಧ ಐತಿ ಅವ್ರ ಕಡೆ, ಇದಕ್ಕೆ ಔಷಧ ಐತಿ, ಇದಕ್ಕೆ ಔಷಧ ಐತಿ. ಬೇಕಂದವರು ಅವ್ರ ಫೋನ್ ನಂಬರ್ ಕೊಟ್ಟಾರ, ಫೋನ್ ನಂಬರ್ಗೆ ಫೋನ್ ಹಚ್ಚಿ ತಾವು ತರಿಸ್ಕೋರಿ ಸರ. ನಾನು ತರಿಸ್ಕೋತೀನಿ. ಮೇಲೆ ಅತ್ಯುತ್ತಮ ಇದೆ, ವೇಗವಾಗಿ ಕಳೆ ನಿಯಂತ್ರಣ ಆಗುತ್ತೆ, 3 ವಿಧದಲ್ಲಿ ಇದಾಗುತ್ತೆ. ಒಂದು ಸರಿ ಹೊಡೆದ್ರೆ ಅಂದ್ರೆ ಮತ್ತೆ ಹೊಳ್ಳೆ ಕಳೆ ಲಗುನು ಬೀಳಂಗಿಲ್ಲ ಅಂತ ಹೇಳ್ತಾರೆ ನೋಡ್ರಿ. ದೀರ್ಘಾವಧಿಯವರೆಗೆ ಕಳೆಗಳ ನಿಯಂತ್ರಣ ಹಿಂಗಂತೆಲ್ಲ ಹೇಳ್ತಾರೆ. ಯಾವ್ಯಾವು ಅಂತಂತಂದ್ರೆ ಏನ್ರಿ, ಇವ್ರದ್ದು ಫೋನ್ ನಂಬರ್ ಐತೆ ನೋಡ್ರಿ, ಹಚ್ಚಿ ನೀವು ಮಾಹಿತಿ ತಗೋರಿ ಸರ. ಯಾರು ಇದು ತರಿಸ್ಕೊಂತೀರಿ ನೋಡು. ಇಷ್ಟು ಸಣ್ಣದಿದ್ದಾಗ ಹೊಡಿ ಅಂತ ಹೇಳ್ತಾರೆ ಅವರು. ಇದು ಹಿಂಗೆ ಇಟ್ಟು ಇಷ್ಟು ಸಣ್ಣ ಇರ್ತೈತಲ್ರಿ, ಹುಟ್ಟಿರ್ತೈತಲ್ಲ, ಈ ಥರ ಆಗ್ತೈತೆ ಅಂತ್ರಿ ಅದು. ಸಿಂಡಿಕಾದಿಂದ ಉಪಚರಿಸಲಾದ ಹೊಲ ಇದು. ಈ ಎಣ್ಣೆ ಹೊಡೆದಾಗ ಹಿಂಗಾಗೈತಿ, ಮೊದ್ಲು ಹಿಂಗಿತ್ತು ಏನ್ರಿ. ಸಿಂಡಿಕಾದಿಂದ ಉಪಚಾರ ಬೆಳೆ ಚಲೋ ಬಂದೈತಿ ನೋಡ್ರಿ, ಅದು ಕಾಣತ್ತೆ ನೋಡ್ರಿ ಇಲ್ಲಿ ವಿಡಿಯೋದೊಳಗೆ. ಇಲ್ಲೇ ಬೆಳೆ ಸರಿ ಬಂದಿಲ್ಲ ಏನ್ರಿ. ಇದು phone number, customer care number ಐತೆ ನೋಡ್ರಿ ಇಲ್ಲಿ. ಕಸ್ಟಮರ್ ಕೇರ್ ನಂಬರ್ ಐತೆ ನೋಡ್ರಿ. ಈ ನಂಬರ್ ಕಸ್ಟಮರ್ ಕೇರ್ ನಂಬರ್ಲಿಗೆ ಫೋನ್ ಹಚ್ಚಿರಿ ನೀವು. ಅವರು ನಿಮಗೆ ಹೊಳ್ಳಿ ಫೋನ್ ಹಚ್ಚಿ ಎಲ್ಲ ಮಾಹಿತಿ ಕೊಡ್ತಾರೆ ರೀ. ನೋಡ್ರಿ ಇದ.